ಅಂತ ಆಗ್ಲೇ ಹೇಳ್ತಾ ಇದ್ದೆ. ಸಾಕಷ್ಟು ಜನ ಕಾಲ್ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಇದ್ದಾರೆ ತಜ್ಞ ವೈದ್ಯರಾಗಿರುವಂತ dr.anjanappa ಅವರು. ಶ್ರೀನಿವಾಸ್ ಅಂತ ತುರುವೇಕೆರೆಯಿಂದ ಅವರು ಕಾಲರ್ ರೆಡಿ ಇದ್ದಾರೆ. ಡಾಕ್ಟರ್ ಮಾತನಾಡಿಸ್ಬಿಡೋಣ. ಶ್ರೀನಿವಾಸ್ ಅವರೇ, ಕೇಳಿ ಸರ್, ಲಸಿಕೆ ವಿಚಾರವಾಗಿ ಏನ್ ಡೌಟ್ ಇದೆ ನಿಮ್ಗೆ?
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಶ್ರೀನಿವಾಸ್.
ಸರ್, ನಾನು ತುರುವೇಕೆರೆಯಿಂದವ.
ಹೇಳಿಪ್ಪ.
ನಾನೊಬ್ಬ ಬ್ಯಾಂಕ್ ನಿವೃತ್ತ ಉದ್ಯೋಗಿ.
Yes sir.
69 ವರ್ಷ ನನಗೆ.
Yes sir.
ಇವತ್ತು ಬೆಳಗ್ಗೆ PHCಗೆ ಹೋಗಿದ್ದೆ, ಇಲ್ಲಿ ಯೂನಿಟ್ಗೆ.
ಹಾಂ
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಹಾಂ
ಏನೋ ನೆಟ್ವರ್ಕ್ ಇಲ್ಲ ಇದು ಇದು ಅಂತಂದರು.
ಹಾಂ
ಸರ್ ವಾಪಸ್ ಬಂದೆ. ಆಮೇಲೆ ನಾವು ಹೇಳ್ತೀವಿ, ಫೋನ್ ಮಾಡಿ ಹೇಳ್ತೀವಿ ಅಂದರು.
ಹಾಂ
ಸರ್ ನನಗೆ ಒಂದ್ಸಲಿ ಸ್ಟೆಂಟ್ ಹಾಕಿದ್ದಾರೆ ನನಗೆ.
ಓಕೆ
ಒಂದ್ಸಲಿ ಮೊನ್ನೆ ಹರ್ನಿಯಾ ಒಂದು ಆಪರೇಷನ್ ಆಗಿದೆ ಸರ್ ನನಗೆ.
ಓಕೆ.
ಸರಿ, ನಾನು ವ್ಯಾಕ್ಸಿನ್ ತಗೋಬೋದಲ್ಲ, ಏನು ತೊಂದರೆ ಇಲ್ಲ?
100%. ಏನು ಹರ್ನಿಯಾ? ಇಂಗ್ವೈನಲ್ ಹರ್ನಿಯಾನ, ಅಂಬಿಲಿಕಲ್ ಹರ್ನಿಯಾನ, ಏನು ಹರ್ನಿಯಾ ಮಾಡಿಸ್ಕೊಂಡ್ರಿ?
ಅದು ಮೆಷ್ ಏನೋ ಹಾಕಿದ್ದಾರೆ ಸರ್ ಅದು.
ಮೆಶ್ ಹಾಕಿರ್ತಾರೆ. ಅವೆರಡು ಸರ್ಜಿಕಲ್ ಪ್ರೊಸೀಜರ್ಸು.
ಹ್ಞೂ
ಈ ವ್ಯಾಕ್ಸಿನ್ಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಹಾಂ.
ತಾವು ಧೈರ್ಯವಾಗಿ ಹಾಕ್ಕೊಳ್ಳಿ, ಇನ್ನೂ ಒಳ್ಳೆಯದು. ನಿಮ್ಮ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅವೆರಡು ಕೂಡ, ಹರ್ನಿಯಾ ಮತ್ತು ಸ್ಟೆಂಟ್ ಹಾಕ್ಸ್ಕೊಂಡಿರೋದು. ಸೊ ಹಂಗಾಗಿ ನೀವು ಈ ವ್ಯಾಕ್ಸಿನ್ ಬಗ್ಗೆ ಏನು ಹೆದರ್ಕೊಳ್ಳೋಕೆ ಹೋಗಬೇಡಿ. ಅದು ಏನೋ ಆವಾಗಲೇ ನಮ್ಮ ಮೇಡಮ್ ಹೇಳ್ದಂಗೆ ಆ್ಯಪ್ ಒಂದು ಜನ್ರೇಟ್ ಆಗಬೇಕಮ್ಮ.
ಹ್ಮ್ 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 ಹ್ಮ್
ಅದಕ್ಕೆ ಸುಧಾಕರ್ ಅವ್ರು ಹೇಳ್ತಿದ್ರು ಡೈರೆಕ್ಟಾಗಿ ನೀವು ಹೋಗಿ, ಅದಿನ್ನೂ ಕ್ಲಾರಿಫೈ ಆಗಿಲ್ಲ.
ನೋಂದಣಿ ಬೇಡ ಅಂತ. Okay.
In fact 2 days back ನನಗೂ ಕೂಡ BBMPಯಿಂದ ಒಂದು ಫೋನ್ ಬಂತು ನನ್ನ ನರ್ಸಿಂಗ್ ಹೋಮ್ಗೆ, ಮಮತಾ ನರ್ಸಿಂಗ್ ಹೋಮ್ಗೆ, ಡಾಕ್ಟ್ರೇ are you ready to take the vaccines, ಸಾಮಾನ್ಯ ಜನರು ಬಂದರೆ ನೀವು ಕೊಳ್ಳಿ, ನಾನು ರೆಡಿ ಇದ್ದೀನಮ್ಮ ಅಂತ ಹೇಳಿದೆ.
ಹಾಂ ಹಾಂ ಹಾಂ
ಬಟ್ ಎಲ್ಲ ಕ್ಲಾರಿಫಿಕೇಷನ್ ಕೊಡಿ, ದುಡ್ಡು ಎಷ್ಟು, ಸರ್ಕಾರ ಎಷ್ಟು ಕೊಡುತ್ತೆ ಇದು ಅಂತ ನಾಳೆ ಹೇಳ್ತೀವಿ ಅಂದರು.
ಹಾಂ ಎಕ್ಸಾಕ್ಟ್ಲಿ. ಹಾಂ,
ಇದುವರೆಗೂ ನನಗೆ ಮೆಸೇಜ್ ಬಂದಿಲ್ಲ. ಪಾಪ ಅದಿಂಗೆ ಏನೋ ಸ್ವಲ್ಪ ಗೊಂದಲ ಆಗಿರಬೇಕು. ಬಟ್ ಫೋನ್ ಮಾಡಿ ಅವ್ರಿಗೆ ಹೇಳ್ತಾರೆ, ನಿಮಗೆ ಮಾಡ್ತಾರೆ ಸರ್, ದಯವಿಟ್ಟು ಹೋಗಿ ತೊಗೊಳ್ಳಿ, ಧೈರ್ಯವಾಗಿ ತೊಗೊಳ್ಳಿ.
ಕರೆಕ್ಟ್. ಫೈನ್, thank you Srinivas ಅವರೇ ಕಾಲ್ ಮಾಡಿದ್ದಕ್ಕೆ. ಕೆಂಗೇರಿಯಿಂದ ಅನಂತರಾಮು ಅನ್ನೋರು ಕಾಲ್ ಮಾಡಿದ್ದಾರೆ. ಅನಂತರಾಮು ಅವರೇ ಕೇಳಿ, ಲಸಿಕೆ ವಿಚಾರವಾಗಿ ಏನ್ ಗೊಂದಲ ಆಯಿತು? ಡಾಕ್ಟರ್ ಇದ್ದಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಅನಂತರಾಮ್.
ಸರ್, ನಾನು ನಿಮ್ಮ ಮಮತಾ ನರ್ಸಿಂಗ್ ಹೋಮ್ ಹತ್ರನೇ ಮನೆ ಇದ್ದಿದ್ದು ರಾಜಾಜಿನಗರದಲ್ಲಿ. ಈಗ ನಾನು ಕೆಂಗೇರಿ ಉಪನಗರದಲ್ಲಿ ಇದ್ದೀನಿ ಈಗ.
ನೈಸ್, ಹೇಳಿ ಸರ್. ಹೇಳಿ ಸರ್.
ಸರ್, ನಾನು ಲೆಫ್ಟಿನೆಂಟ್ ಕರ್ನಲ್ ಅರ್ಜುನ್ ಅವ್ರ ತಂದೆ ನಾನು ಮಾತಾಡ್ತಾ ಇರೋದು.
ಏ ವಂಡರ್ಫುಲ್, ಹೇಳಿ ಸರ್.
ಸರ್, ಇವಾಗ ನಾನು 67 ವರ್ಷ ನನಗೆ, ನಮ್ಮ ಮಿಸಸ್ಸಿಗೆ ಬಂದು 63 ವರ್ಷ.
ಓಕೆ.
ನಾವು ಇವಾಗ ತಗೊಳ್ಬೇಕು ಅಂತಂದ್ರೆ ಬಂದು ನಮ್ಮ ಕೆಂಗೇರಿ ಉಪನಗರದಲ್ಲಿ ಕೇಳಿದಾಗ ಒಂದು ಯಾವುದೋ ಒಂದು ಹಾಸ್ಪಿಟ್ಲ್ ಕೊಟ್ಟಿದ್ರು ಅವರು, ಇಲ್ಲ ನಮ್ಗೆ ಇನ್ನೂ ಬಂದಿಲ್ಲ, ಇನ್ನೂ 3-4 ದಿವಸ ಆಗತ್ತೆ ಅಂತಂದ್ರು.
ಹಾಂ ಹಾಂ
ಈಗ ನಾವು ಬಂದು ಬರಬೇಕು ಅಂತಂದ್ರೆ ನಾವು ನಿಮ್ಮ ನರ್ಸಿಂಗ್ ಹೋಮ್ ಹತ್ರ ಬಂದರೂ ಆಗತ್ತಾ ಅಥವಾ ಬೇರೆ ಇನ್ನೆಲ್ಲಿ ಅದು ನಮಗೆ ಅವೈಲಬಿಲಿಟಿ ಇದೆಯಾ ಸರ್?
ಸರ್, ಇನ್ನು 1 or 2 days wait ಮಾಡಿ, ಸ್ವಲ್ಪ ಕನ್ಫ್ಯೂಷನ್ ಇದೆ. Already list of private hospitals and all government hospitals ಹೆಸರುಗಳು ಬಂದಿದ್ದಾವೆ.
ಹಾಂ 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 ಹಾಂ
ಇನ್ಫ್ಯಾಕ್ಟ್ ನನಗೂ ಪರ್ಸನಲ್ ಕಾಲ್ ಬಂದಿತ್ತು, ಬಟ್ ಇದುವರೆಗೂ ನನಗೆ ಸಪ್ಲೈ ಮಾಡಿಲ್ಲ. ಬೇಕಾದ್ರೆ ನಾಳೆ ನಾಡಿದ್ರಲ್ಲಿ ನಿಮ್ಗೆ ಅಲ್ಲೇನಾರ ಸಿಗಲಿಲ್ಲ ಅಂದರೆ ನನಗೆ ಫೋನ್ ಮಾಡಿ, ನಾವು ಕೊಡ್ತೀವಿ.
ಹಾಂ ಹಾಂ.
ಮೋಸ್ಟ್ಲಿ ಸರ್ಕಾರದ ಉದ್ದೇಶ ಏನಂದರೆ ಪ್ರತಿಯೊಬ್ಬರಿಗೂ ಕೊಡಬೇಕು, ಸಬ್ಸಿಡಿ ರೇಟು ಅವರೇ 250 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ. ಸರ್ಕಾರ 150 ಕೊಡುತ್ತೆ ನರ್ಸಿಂಗ್ ಹೋಮ್ನವ್ರಿಗೆ. ನೀವು ಮೋಸ್ಟ್ಲಿ 100 ಕೊಡ್ಬೋದು ಅನಿಸುತ್ತೆ ನನಗೆ, ಇನ್ನೂ ಕ್ಲಾರಿಟಿ ಇಲ್ಲ. ದಯವಿಟ್ಟು ಆದರೂ ಕೂಡ it is worth taking sir. ಒಂದು 100 ರೂಪಾಯಿ ನಿಮಗೀಗ ಡೆಫಿನೆಟ್ಲಿ ನಿಮಗೆ ತಿಳಿಸ್ತಾರೆ.
Fine
ಇದು ಭಾಳ ಇಂಪಾರ್ಟೆಂಟ್ ಪ್ರೋಗ್ರಾಮು. ನಿಮಗೆ ಎಷ್ಟು ಕಾಳಜಿನೋ ಸರ್ಕಾರದವ್ರಿಗೂ ಕೂಡ ಅಷ್ಟೇ ಕಾಳಜಿ ಇದೆ. ಬರುತ್ತೆ ನಿಮಗೆ ಕಾಲು.
fine, thank you Anantharam ಅವರೇ ಕಾಲ್ ಮಾಡಿದ್ದಕ್ಕೆ.
ಹಾಂ,
ಸುರೇಶ್ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ಸುರೇಶ್ ಅವರೇ ಕೇಳಿ ಸರ್, ಏನ್ ಡೌಟ್ ಇತ್ತು ಲಸಿಕೆ ವಿಚಾರವಾಗಿ?
ಮೇಡಮ್, ನಾನು ಹ್ಯಾಂಡಿಕ್ಯಾಪ್ ಅದೀನಿ.
ಹೇಳ್ರಿ ಹೇಳ್ರಿ. ಏನು ಪೋಲಿಯೋನಾ ಹ್ಯಾಂಡಿಕ್ಯಾಪ್ ಅಂದರೆ?
ಮಕ್ಕೊಂಡಲ್ಲಿ ಅದೀನಿ, ಶಾರೀರಿಕವಾಗಿ ಅಂಗವಿಕಲಾಂಗ ಅದೀನಿ ರೀ.
ಓಕೆ, ಪರವಾಗಿಲ್ಲ ಹೇಳಿ.
ಮಕ್ಕೊಂಡಲ್ಲಿ ಅದೀನಿ, ನನಗೆ ಹೇಳಕ್ ಬರಂಗಿಲ್ಲ, ಕುಂದ್ರಕ್ ಬರಂಗಿಲ್ಲ. ನಮ್ಮಂಥವ್ರಿಗೆ ಏನು ವ್ಯವಸ್ಥೆ ಮಾಡಿದ್ರ?
ತಮಗೆ ಇದು ಇಂಪಾರ್ಟೆಂಟ್. ಪಾಪ ಅವರು ಅಲ್ಲಿವರೆಗೂ ಹಾಸ್ಪಿಟ್ಲ್ವರೆಗೂ ಹೋಗ್ಲಿಕ್ಕೆ, ಬಟ್ ಏನಂದರೆ ಇಂಜೆಕ್ಷನ್ ನಿಮಗೆ ಕೈ ಕೊಡೋದು ನಾವು ಡೆಲ್ಟಾಯ್ಡ್ ಮಸಲ್ ಅಂತೀವಿ ನಾವು, ಆ ಜಾಗದಲ್ಲಿ ಕೊಡೋದು.
ಹಾಂ ಹಾಂ ಹಾಂ
ತಗೊಳ್ಳೋದಂತೂ ಸೇಫು. ಬಟ್ ನೀವು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ನಿಮಗೆ ವ್ಯವಸ್ಥೆ ವೀಲ್ ಚೇರು ಅದೇನಾರು ಇದೆಯಾ ಅಂತ.
ಹಾಂ.
ನೀವು ಈ ಪಾಯಿಂಟ್ನ ನಮ್ಮ ಚಾನಲ್ ಮುಖಾಂತರ ನೀವು ರೈಸ್ ಮಾಡಿದ್ದು ಒಳ್ಳೇದಾಯಿತು. ದೊಡ್ಡವ್ರ ಗಮನಕ್ಕೆ ಬರಲಿ. ಕೆಲವು ಸ್ಟಾಫ್ನ ಮನೆಗೆ ತಂದು ಕೊಡೋವಂಥ ಒಂದು ವ್ಯವಸ್ಥೆ ಆಗಬೇಕಮ್ಮ.
ಎಕ್ಸಾಕ್ಟ್ಲಿ, ಹಾಂ
ಇಂಥವ್ರಿಗೆ ಕೇಳಿದ್ದು ಭಾಳ ಒಳ್ಳೆಯದು.
ಹೌದು,
ಅಟ್ಲೀಸ್ಟ್ ಅದೊಂದು ವ್ಯವಸ್ಥೆ, ಒಂದು ವ್ಯಾನ್ ತೊಗೊಂಡು ನಾವು ಅಲ್ಲೇ ಹೋಗಿ ಇಂಥವ್ರ ಮನೆಗೆ ಕೊಡುವಂಥ ವ್ಯವಸ್ಥೆ ಆಗೋದು ಒಳ್ಳೆಯದು ಪಾಪ.
ಕರೆಕ್ಟ್. Thank you Suresh ಅವರೇ ಕಾಲ್ ಮಾಡೋದಕ್ಕೆ. ಭೀಮಾರಾಯ್ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ಭೀಮಾರಾಯ್ ಅವರೇ ಕೇಳಿ, ಏನ್ ಡೌಟ್ ಇತ್ತು ಲಸಿಕೆ ವಿಚಾರವಾಗಿ?
ನಮಸ್ಕಾರ ಮೇಡಮ್. ಹಲೋ,
ಹೇಳಿ ಸರ್,
ಹೇಳಿ ಸರ್.
ಅದೇ ನಮ್ಗೆ BP ಗೋಲಿ ಚಾಲು ಅದ ಮೇಡಮ್.
ಇನ್ನೊಂದ್ಸತಿ ಹೇಳಿ ಸರ್, ಅಂದ್ರೆ ಕ್ಲಾರಿಟಿ ಇಲ್ಲ ನಿಮ್ಮ ವಾಯ್ಸಲ್ಲಿ.
ಹಲೋ,
ಇವಾಗ ಮಾತಾಡಿ.
ಹೇಳಿ ಹೇಳಿ.
ಹಾಂ, BP ಗೋಲಿ ನುಂಗ್ತಾ ಇದ್ದೀನಿ, ಅದಕ್ಕೆ ಲಸಿಕೆ ತೊಗೋಬೋದಾ ಅಂತ ಸರ್.
ಗೊತ್ತಾಗ್ಲಿಲ್ಲ ನೀವು ಹೇಳಿದ್ದು.
ಅದೇ ಲಸಿಕೆ ಇಂಜೆಕ್ಷನ್ ತೊಗೊಳಕಂತ ಕೇಳಿದೆ ಮೇಡಮ್.
ಅಲ್ಲ, ನಿಮ್ಗೆ ಎಷ್ಟು ವರ್ಷ, ಏನ್ ಡೌಟ್ ಇದೆ ಅದ್ರ ಬಗ್ಗೆ ಕೇಳಿ.
ಹಲೋ, ಅದು 45 ವರ್ಷ,
ಲಸಿಕೆ ಎಲ್ಲರೂ ತಗೊಳ್ಳೇಬೇಕು ಭೀಮರಾಯ್ ಅವರೇ.
45 ವರ್ಷ, BP ಗೋಲಿ ಚಾಲು ಮೇಡಮ್.
45 ಆದರೆ ಇಷ್ಟು ಬೇಗ ನಿಮಗೆ ಕೊಡಲ್ಲ. ಇದು ಮೂರನೇ ಸ್ಕೀಮು. 60ರ ಮೇಲೆ, ಮೊದಲು 50ರ ಮೇಲೆ ಅಂದಿದ್ರು, ಇವಾಗೇನೋ 60 ಮೇಲೆ. ಯಾಕಂದರೆ ಸಫಿಷಿಯೆಂಟ್ ಡೋಸಸ್ಸು ಇಲ್ಲ. ಸೊ ನೀವು ನೆಕ್ಸ್ಟ್ ಸ್ಟೇಜ್ನಲ್ಲಿ ಬರ್ತೀರಾ ಸರ್, ತಗೋಬೇಕು.
ಫೈನ್, thank you Bhimarai ಅವರೇ ಕಾಲ್ ಮಾಡಿದ್ದಕ್ಕೆ. Thank you so much. Basavaraj ಅಂತ ತಿಪ್ಟೂರಿಂದ ಮತ್ತೊಬ್ರು ಕಾಲರ್ ಇದ್ದಾರೆ. ಬಸವರಾಜ್ ಅವರೇ ಕೇಳಿ ಸರ್, ಏನ್ ಡೌಟ್ ಇತ್ತು?
ಓಕೆ, ನಮಗೆ 62 ವರ್ಷ ಮೇಡಮ್.
ಹಾಂ,
60?
62 ವರ್ಷ.
ಹಾ
ಓಕೆ
ನಮಗೆ ಇದಿದೆ, BP ಇದೆ ಸರ್.
ಓಕೆ
BP ಮಾತ್ರೆನ ಬೆಳಗ್ಗೆ ಒಂದು ಟ್ಯಾಬ್ಲೆಟ್ ತೊಗೊತಾ ಇದ್ದೀನಿ ಡೈಲಿ.
ಓಕೆ,
ಹಾಗಾಗಿ ನಾನು ವ್ಯಾಕ್ಸಿನ್ ತೊಗೋಬೋದಾ ಸರ್?
100%. ಫಸ್ಟ್ ನಿಮ್ಮ BP control ಒಂದು ಮಾಡ್ಕೊಳ್ಳಿ ಸರ್. ಅಂದರೆ ವ್ಯಾಕ್ಸಿನ್ಗೋಸ್ಕರ ಕಂಟ್ರೋಲ್ ಮಾಡಿ ಅಂತ ನಾನು ಹೇಳ್ತಿಲ್ಲ. ನಿಮಗೆ BP ಜಾಸ್ತಿ ಇದ್ದಾಗ ನಾವು ವ್ಯಾಕ್ಸಿನ್ ಕೊಟ್ಟರೆ ಏನು ಅಂತ ನಿಮಗೇನು ತೊಂದರೆ ಆಗೋದಿಲ್ಲ. ಬಟ್ ಡೆಫಿನೆಟ್ಲಿ ನಿಮಗೆ BPನ ಕರೆಕ್ಟಾಗಿ ಫಿಸಿಷಿಯನ್ಗೋ ನಿಮ್ಮ ಫ್ಯಾಮಿಲಿ ಡಾಕ್ಟ್ರಿಗೋ ತೋರಿಸ್ಕೊಂಡು, ಯಾಕಂದರೆ ಅದರಿಂದ ಬೇರೆ ಕಾಂಪ್ಲಿಕೇಶನ್ ಇದೆ. ಅನ್ಫಾರ್ಚುನೇಟ್ಲಿ ಏನಾಗುತ್ತೆ ಇದು ಕಾಗೆ ಕೂತಾಗೆ ಟೊಂಗೆ ಮುರಿತು ಅನ್ನಂಗೆ, ಹಿಂಗೆ BP ಜಾಸ್ತಿ ಇರೋರಿಗೆ ನಾವು ಇಂಜೆಕ್ಷನ್ ಕೊಟ್ಟಾಗೆ ಕೆಲವು ಸಮಯ ಬ್ರೈನ್ ಸ್ಟ್ರೋಕ್ ಆಗುತ್ತೆ, ಇಂಟ್ರಾ ಕ್ರೇನಿಯಲ್ ಬ್ಲೀಡಿಂಗ್ ಆಗುತ್ತೆ.
ಹಾ ಹ್ಮ್ ಹ್ಮ್
ಅವಾಗ ಏನಾಗ್ಬಿಡುತ್ತೆ, ಅನ್ಫಾರ್ಚುನೇಟ್ಲಿ ನಮ್ಮ ಇಂಜೆಕ್ಷನ್ ಮೇಲೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ.
ಹೌದೌದು.
ದಯವಿಟ್ಟು ನಿಮ್ಗೇನು ಆಗಲ್ಲ, ಬಟ್ ನಿಮ್ಮ BPನ ಕಂಟ್ರೋಲ್ ಮಾಡ್ಕೊಳ್ಳಿ ಸರ್. ನಿಮ್ಮ ಡಾಕ್ಟ್ರುಗಳಿಗೆ ಹೇಳಿದರೆ ಕರೆಕ್ಟಾಗಿ ನಿಮಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ.
Fine
ಸ್ವಲ್ಪ ಯೋಗ ಗೀಗ ಮಾಡಿ ಮನಸ್ಸನ್ನು ಆರಾಮಾಗಿ ಇಟ್ಕೊಳ್ಳಿ ನಮ್ಮ ಮೆಡಿಸಿನ್ ಜೊತೆಗೆ, ಬಟ್ ವ್ಯಾಕ್ಸಿನ್ ಮಾತ್ರ ತಗೊಳ್ಳಿ.
fine, thank you Basavaraj ಅವರೇ ಕಾಲ್ ಮಾಡೋದಕ್ಕೆ. ಇವತ್ತು ಬ್ರೇಕ್ ಇರುತ್ತೆ. ಬ್ರೇಕ್ ಆದಮೇಲೆ ಕೊರೋನಾ ಲಸಿಕೆ ವಿಚಾರವಾಗಿ ಮತ್ತಷ್ಟು ಚರ್ಚೆಯನ್ನು ಡಾಕ್ಟರ್ ಜೊತೆ ನಾನು ಮುಂದುವರಿಸ್ತೀನಿ. ಮತ್ತೆ ನೀವು ಕೂಡ ಕಾಲ್ ಮಾಡಿ ನಿಮ್ಮ ಡೌಟ್ಸ್ ಏನಿದೆ ಅದನ್ನ ಕೇಳ್ಬೋದು. ಈಗೊಂದು ಬ್ರೇಕ್.